ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. ಯುವರಾಜ್ ಸಿಂಗ್ ಭಾರತೀಯ ಕ್ರಿಕೆಟ್ ಕಂಡ ಅಪ್ರತಿಮ ಆಟಗಾರ. ಯುವರಾಜ್ ಸಿಂಗ್ ಪಂಜಾಬ್ನ ಕ್ರಿಕೆಟ್ ಆಟಗಾರ. 1981 ಡಿಸೆಂಬರ್ 12ರಂದು ಜನಿಸಿದ ಈ ಆಟಗಾರ ಭಾರತೀಯ ಕ್ರಿಕೆಟ್ ಲೋಕ ಕಂಡ ಅಪ್ರತಿಮ ಎಡಗೈ ಮಧ್ಯಮ ಕ್ರಮಾಂಕದ ಆಟಗಾರ. ವಿಶ್ವ ಕ್ರಿಕೆಟ್ನ ಆಲ್ರೌಂಡರ್ಗಳ ಪಟ್ಟಿಯನ್ನು ನೋಡೋದಾದರೆ ಅದರಲ್ಲಿ ಯುವರಾಜ್ ಸಿಂಗ್ ಇದ್ದೇ ಇರ್ತಾರೆ. ಹಾಗೂ 2011ರ ಏಕದಿನ ವಿಶ್ವಕಪ್ನ ಗೆಲುವಿನ ರೂವಾರಿ ಕೂಡ ಯುವರಾಜ್ ಸಿಂಗ್. 2007ರ T20 ವಿಶ್ವ ಕ್ಯಾನ್ಸರ್ ಕ್ರಿಕೆಟ್ನಿಂದ ದೂರವಿರುವಂತೆ ಮಾಡುತ್ತದೆ. ಕೋಟ್ಯಾಂತರ ಅಭಿಮಾನಿಗಳ ಹಾರೈ. 304 ಏಕದಿನ ಪಂದ್ಯಗಳನ್ನು ಆಡಿರುವ ಯುವಿ 8701 ರನ್ಗಳನ್ನು ಗಳಿಸಿದ್ದಾರೆ. ಇವರ ವೈಯಕ್ತಿಕ ಗರಿಷ್ಠ ಸ್ಕೋರ್ 100 ವಿಕೆಟ್ಗಳನ್ನು ಕೂಡ ಇವರು ಗಳಿಸಿದ್ದಾರೆ. ರನ್ ಚೇಸಿಂಗ್ನಲ್ಲಿ 36 ಬಾರಿ ಅಜೇಯರಾಗಿ ಉಳಿದಿದ್ದಾರೆ. ಅಷ್ಟೇ ಅಲ್ಲದೆ ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಒಬ್ಬ ಕ್ರೀಡಾಪಟುವಾಗಿ ಕ್ಯಾನ್ಸರ್ನಂಥ ಮಹಾಕಾಯಿಲೆಗೆ ತುತ್ತಾದ ನಂತರವೂ ಮರಳಿ ತಂಡಕ್ಕೆ ಬಂದು ಆಟ ಆಡಿ ನಮ್ಮ ದೇಶಕ್ಕೆ ಕೀರ್ತಿ ಛಲವೊಂದಿದ್ದರೆ ಎಂತಹ ಕಠಿಣ ಪರಿಸ್ಥಿತಿಯನ್ನು ಎದುರಿಸಬಹುದು ಅನ್ನೋದನ್ನು ಯುವರಾಜ್ ಸಿಂಗ್ ತೋರಿಸಿಕೊಟ್ಟಿದ್ದಾರೆ. ಅಂತಹ ಮಹಾಮಾರಿ ಕ್ಯಾನ್ಸರ್ ಕಾಯಿಲೆ ಇದ್ದರೂ ಕೂಡ ಭಾರತಕ್ಕೆ ಎರಡೆರಡು ವಿಶ್ವಕಪ್ಗಳನ್ನು ಗೆಲ್ಲಿಸಿಕೊಟ್ಟ ಕೀರ್ತಿ ಯುವರಾಜ್ ಸಿಂಗ್ಗೆ ಸಲ್ಲುತ್ತದೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಈ ದಿನದ ವಿಡಿಯೋವನ್ನು ನಾನಿವತ್ತು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಯೊಂದಿಗೆ.